ವಸತಿ ಶಾಲಾ ವಿದ್ಯಾರ್ಥಿಗಳ ನರಕಯಾತನೆ, ಎಸ್ಎಫ್ಐ ಆಕ್ರೋಶ. ಗಂಗಾವತಿ ತಾಲೂಕಿನ ಶ್ರೀರಾಮನಗರದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಸಮಾಜ ಕಲ್ಯಾಣ ಇಲಾಖೆಯ ಇಂದಿರಾಗಾಂಧಿ ವಸತಿ ನಿಲಯಕ್ಕೆ ಭಾರತ ವಿದ್ಯಾರ್ಥಿ ಫೆಡರೇಷನ್ ನಿಯೋಗವು ಶುಕ್ರವಾರ ದಿನಾಂಕ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿತು. ತರಗತಿ ಕೊಠಡಿಗಳೇ ಇಲ್ಲದ ವಸತಿ ಶಾಲೆ, ಬಾಗಿಲುಗಳು ಇಲ್ಲದ ಶೌಚಾಲಯ. ಪರಿಶೀಲನೆ ವೇಳೆ ವಸತಿ ನಿಲಯವು ಸಂಪೂರ್ಣವಾಗಿ ಬಾಡಿಗೆ ಕಟ್ಟಡದಲ್ಲಿ ನಡೆಯುತ್ತಿರುವುದು ತಿಳಿದುಬಂದಿದ್ದು, ಅಲ್ಲಿ ವಿದ್ಯಾರ್ಥಿಗಳಿಗೆ ಅಗತ್ಯವಿರುವ ಮೂಲಭೂತ ಸೌಲಭ್ಯಗಳೇ ಇಲ್ಲದಂತಹ ದಾರುಣ ಸ್ಥಿತಿ ಕಂಡುಬಂದಿದೆ. ತರಗತಿಗಳಿಗೆ ಸೂಕ್ತ ಕೊಠಡಿಗಳಿಲ್ಲದೆ ಪಾಳು ಬಿದ್ದ ಗೋಡನ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲಾಗುತ್ತಿದ್ದು, ಜೀವದ ಅಪಾಯವನ್ನ ಲೆಕ್ಕಿಸದೆ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ. ಶಾಲೆಯ ಆವರಣದಲ್ಲಿ ಹಾವು ಚೇಳುಗಳ ಕಾಟ ಹೆಚ್ಚಾಗಿದ್ದು, ಸುತ್ತಮುತ್ತ ನೀರು ನಿಂತು ಗಲೀಜು ವಾತಾವರಣ ನಿರ್ಮಾಣವಾಗಿದೆ. ಶುದ್ಧ ಕುಡಿಯುವ ನೀರಿನ ಕೊರತೆ ತೀವ್ರವಾಗಿ ಇದ್ದು, ಬಾಗಿಲುಗಳೇ ಇಲ್ಲದ ಶೌಚಾಲಯಗಳು, ಮುಟ್ಟಿದರೆ ಕರೆಂಟ್ ಹೊಡೆಯುವಂತಹ ಫ್ಯಾನ್ ಮತ್ತು ಲೈಟ್ಗಳ ವಿದ್ಯುತ್ ವ್ಯವಸ್ಥೆ ವಿದ್ಯಾರ್ಥಿಗಳ ಜೀವಕ್ಕೆ ಭಾರೀ ಅಪಾಯಕಾರಿಯಾಗಿವೆ. ಇದೇ ಸಂದರ್ಭದಲ್ಲಿ ವಸತಿ ನಿಲಯದಲ್ಲಿ ನೀಡಲಾಗುತ್ತಿರುವ ಊಟದಲ್ಲಿ ಹುಳು ಕಲ್ಲುಗಳು ಕಂಡುಬಂದಿದ್ದು, ಇದು ವಿದ್ಯಾರ್ಥಿಗಳ ಆರೋಗ್ಯದ ಮೇಲೂ ಗಂಭೀರ ಪರಿಣಾಮ ಬೀರುತ್ತಿದೆ. ಶಿಕ್ಷಣದ ನೆಪದಲ್ಲಿ ವಿದ್ಯಾರ್ಥಿಗಳು ಇಲ್ಲಿ ನರಕ ಯಾತನೆ ಅನುಭವಿಸುವಂತಹ ಸ್ಥಿತಿ ನಿರ್ಮಾಣವಾಗಿದ್ದು, ಇದಕ್ಕೆ ಸಂಪೂರ್ಣವಾಗಿ ಸಮಾಜ ಕಲ್ಯಾಣ ಇಲಾಖೆ ಹೊಣೆ ಎಂದು ಜಿಲ್ಲಾ ಕಾರ್ಯದರ್ಶಿ ಬಾಲಾಜಿ ಚಳ್ಳಾರಿ ಆಕ್ರೋಶ ವ್ಯಕ್ತಪಡಿಸಿದರು. ಎಸ್ಎಫ್ಐ ನಿಯೋಗವು ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರ ಈ ಸಮಸ್ಯೆಗಳನ್ನು ಗಂಭೀರವಾಗಿ ಪರಿಗಣಿಸಿ ಶಾಶ್ವತ ಕಟ್ಟಡ, ಸುರಕ್ಷಿತ ವಿದ್ಯುತ್ ವ್ಯವಸ್ಥೆ, ಶುದ್ಧ ನೀರು, ಸ್ವಚ್ಛ ಶೌಚಾಲಯ ಹಾಗೂ ಗುಣಮಟ್ಟದ ಆಹಾರ ವ್ಯವಸ್ಥೆ ಒದಗಿಸಬೇಕೆಂದು ಆಗ್ರಹಿಸಿದರು. ಇಂತಹ ದುಸ್ಥಿತಿ ಸಚಿವರ ಕ್ಷೇತ್ರದಲ್ಲಿ ಇರುವುದು ಅತ್ಯಂತ ಲಜ್ಜಾಸ್ಪದ ಸಂಗತಿ. ಸಚಿವರ ಕ್ಷೇತ್ರದಲ್ಲಿನ ವಸತಿ ಶಾಲೆಯ ಸ್ಥಿತಿಯೇ ಹೀಗಾದರೆ ಉಳಿದ ಕ್ಷೇತ್ರಗಳ ಸ್ಥಿತಿ ಏನಿರಬಹುದು ಎಂಬ ಪ್ರಶ್ನೆ ಸಹಜವಾಗಿ ಉದ್ಭವಿಸುತ್ತದೆ. ಇದು ಕೇವಲ ಆಡಳಿತ ವೈಫಲ್ಯವಲ್ಲ, ಇದು ಸಮಾಜ ಕಲ್ಯಾಣ ಇಲಾಖೆಯ ಮತ್ತು ಸಚಿವರ ಹಾಗೂ ಸರ್ಕಾರದ ನೇರ ನಿರ್ಲಕ್ಷ್ಯ ಎಂದು ತಾಲೂಕು ಅಧ್ಯಕ್ಷ ನಾಗರಾಜ್ ಯು ಆಕ್ರೋಶ ವ್ಯಕ್ತಪಡಿಸಿದರು. ಎಸ್ಎಫ್ಐ ನಿಯೋಗವು ತಕ್ಷಣವೇ ವಸತಿ ನಿಲಯವನ್ನ ಸ್ವಂತ ಶಾಶ್ವತ ಕಟ್ಟಡಕ್ಕೆ ವರ್ಗಾವಣೆ ಮಾಡಬೇಕು. ಈ ಕೂಡಲೇ ವಿದ್ಯಾರ್ಥಿಗಳಿಗೆ ಸುರಕ್ಷಿತ ತರಗತಿ ಕೊಠಡಿಗಳು, ಶುದ್ಧ ಕುಡಿಯುವ ನೀರು, ಶೌಚಾಲಯ, ಅಪಾಯರಹಿತ ವಿದ್ಯುತ್ ವ್ಯವಸ್ಥೆ ಹಾಗೂ ಗುಣಮಟ್ಟದ ಆಹಾರ ಒದಗಿಸಬೇಕೆಂದು ಎಸ್ಎಫ್ಐ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಬಾಲಾಜಿ ಚಳ್ಳಾರಿ, ತಾಲೂಕು ಅಧ್ಯಕ್ಷ ನಾಗರಾಜು ಯು, ಉಪಾಧ್ಯಕ್ಷರಾದ ಶರೀಫ್ ಎಂ, ಸಹ ಕಾರ್ಯದರ್ಶಿ ದರ್ಶನ್, ವಸತಿ ಶಾಲೆಯ ನೂರಾರು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಎಷ್ಟನೇ ಕ್ಲಾಸಪ್ಪ?
ನೈನ್ತ್. ಯಾವ ಸ್ಕೂಲ್ ನಿಮ್ಮದು?
I G Indira Shriram.
ಯಾವುದು?
Indira.
Sriramanagar. ಎಷ್ಟು ವರ್ಷ ಆಯ್ತು ನೀವು ಇಲ್ಲಿ ಬಂದು?
ನಾಲ್ಕು.
ನಾಲ್ಕು ವರ್ಷ.
ನಾಲ್ಕನೇ ವರ್ಷ.
ಸಮಸ್ಯೆಗಳೇನಿದಾವೆ ನಿಮ್ಮ?
ನಮಗೆ ಹಾಸ್ಟೆಲ್ ಫೆಸಿಲಿಟಿ ಇಲ್ಲ.
ಬಿಲ್ಡಿಂಗ್ ಬಿಲ್ಡಿಂಗ್ ವ್ಯವಸ್ಥೆಯ.
ಬಿಲ್ಡಿಂಗ್ ಆಗಿಲ್ಲ ಇನ್ನೂ ನಮ್ಮ ಸ್ಕೂಲಲ್ಲಿ. ನಾವು ಇನ್ನೂ ಇಲ್ಲಿ ಗೋಡೌನಲ್ಲಿದ್ದೀವಿ, ಬಾಡಿಗೆ ಗೋಡೌನ್. ನೀರಿನ ಪ್ರಾಬ್ಲಮ್ ಜಾಸ್ತಿ ಇದೆ ಇಲ್ಲಿ. ಮಳೆ ಬಂದಾಗ ಇಲ್ಲೆಲ್ಲ ಸೋರ್ತಾ ಮತ್ತು ಹಾವು ಚೇಳುಗಳೆಲ್ಲ ಹಾಸ್ಟ್ಲ್ ಒಳಗೆ ಬಂದಿದ್ದು.
ಆತ್ಮೀಯರೇ, ನಾವು ಎಸ್ ಎಫ್ ಐನ ಜಿಲ್ಲಾ ಕಾರ್ಯದರ್ಶಿ ಬಾಲಾಜಿ ಚಳ್ಳಾರಿ ಅಂತ. ಇವತ್ತು ನಾವಿಲ್ಲಿ ಗಂಗಾವತಿ ತಾಲೂಕಿನ ಶ್ರೀರಾಮನಗರದಲ್ಲಿರ್ತಕ್ಕಂಥ ಇಂದಿರಾ ಗಾಂಧಿ ರೆಸಿಡೆನ್ಷಿಯಲ್ ಸ್ಕೂಲಿಗೆ ಬಂದಿದ್ದೀವಿ. ಇವತ್ತು ನೋಡ್ಬೋದು, ಮಾನ್ಯ ಶಿವರಾಜ್ ತಂಗಡಗಿ ಸಾಹೇಬ್ರವರ ಕ್ಷೇತ್ರವಾಗಿರ್ತಕ್ಕಂತಹ ಶ್ರೀರಾಮನಗರದಲ್ಲಿ ಇವತ್ತು ಯಾವ ರೀತಿಯಾಗಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ ಇದೆ ಅಂತಂದರೆ ನೀವು ನೋಡ್ಬೋದು ಇಲ್ಲಿ. ಇವತ್ತು ವಿದ್ಯಾರ್ಥಿಗಳು ಕೂತ್ಕೊಳ್ತಕ್ಕಂಥ ಬೆಂಚ್ಗಳಿಗೆ, ಇವತ್ತು ಬರೀತಕ್ಕಂಥ ಬೆಂಚ್ಗಳು ಯಾವ ಥರ ವ್ಯವಸ್ಥೆ ಇದೆ, ವಿದ್ಯಾರ್ಥಿಗಳ ಪಾಠ ಕೇಳ್ತಕ್ಕಂಥದ್ದು ಯಾವ ಥರ ಇದೆ, ಇವತ್ತು ವಿದ್ಯಾರ್ಥಿಗಳ ಪಾಠ ಕೇಳ್ತಾ ಇದ್ದಾರೆ. ಇವತ್ತು ಎಮ್ ಎಲ್ ಎ ಎಂ ಪಿಗಳು ದೊಡ್ಡ ದೊಡ್ಡವರು ಇರ್ಬೋದು. ಅಲ್ಲಿ ನೋಡಿ, ಅಲ್ಲಿ ಮೇಲ್ಗಡೆಯಿಂದ ನೋಡಿದ್ರೆ ಇವತ್ತು ವಿದ್ಯಾರ್ಥಿಗಳ ಎಲ್ಲ ಭಾಗದಲ್ಲೂ ಕೂಡ ಮಳೆ ಸೋರ್ತಾ ಇದೆ. ಯಾವುದೇ ರೀತಿಯಲ್ಲಿ ಇರ್ತಕ್ಕಂಥ ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಸುಮಾರು ವರ್ಷಗಳಿಂದ ಕೂಡ ಒಂದು ಹೊಸ ಕಟ್ಟಡ ಕಟ್ತಾ ಇದ್ದಾರೆ, ಹೊಸ ಕಟ್ಟಡ ಕಟ್ತಾ ಇದ್ದಾರೆ. ಆದರೂ ಕೂಡ ಅಲ್ಲಿರ್ತಕ್ಕಂಥ ಕಟ್ಟಡ ಇನ್ನೂ ನಿರ್ಮಾಣ ಆಗಿಲ್ಲ. ಅಲ್ಲಿ ಕಟ್ತಕ್ಕಂಥ ಕಟ್ಟಡದ ಗ್ಲಾಸ್ಗಳನ್ನು ಕೂಡ ಇವತ್ತು ಹೊಡೆದಾಕಿದ್ದಾರೆ. ಇವತ್ತು ಇಲ್ಲಿರ್ತಕ್ಕಂಥ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಇವತ್ತು ಶಾಲೆಗಳಲ್ಲಿ ಅಥವಾ ರೆಸಿಡೆನ್ಷಿಯಲ್ ವಸತಿ ನಿಲಯದಲ್ಲಿ ಇವತ್ತು ಹಾವುಗಳು ಚೋಳುಗಳು ಬರ್ತಕ್ಕಂಥದ್ದನ್ನು ಇವತ್ತು ನಾವು ವಿದ್ಯಾರ್ಥಿಗಳ ಗಮನ ಕಡೆಯಿಂದ ಗಮನಿಸಿದ್ದೀವಿ. ಇವತ್ತು ವಿದ್ಯಾರ್ಥಿಗಳು ಕೂಡ ಇವತ್ತು ಸುಮಾರು ಸರಿ ಮನವಿಯನ್ನು ಮಾಡಿದರೂ ಕೂಡ ಇವತ್ತು ಯಾವುದೇ ರೀತಿ ಇವತ್ತು ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಯಾವುದೇ ರೀತಿ ಗಮನ ಹರಿಸದೇ ಇರ್ತಕ್ಕಂಥದ್ದು ಇವತ್ತು ತಮಗೆ ಇವತ್ತು ಒಂದು ಈ ಒಂದು ಅಹಿತಕರ ವ್ಯವಸ್ಥೆಯಲ್ಲಿ ಈ ಒಂದು ಗೋಡನ್ ರೀತಿಗಿಂತಲೂ ಕೂಡ ಒಂದು ಕಸದ ತೊಟ್ಟಿಯಲ್ಲಿರ್ತಕ್ಕಂಥ ಒಂದು ಬೀಳ್ತಕ್ಕಂಥ ವ್ಯವಸ್ಥೆಯಲ್ಲಿರ್ತಕ್ಕಂಥ ಗೋಡನಲ್ಲಿ ಇವತ್ತು ಇವತ್ತು ವಸತಿ ನಿಲಯದ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಇವತ್ತು ನೀವು ನೋಡ್ಬೋದು, ಇಲ್ಲಿ ಸುಮಾರು ವಿದ್ಯಾರ್ಥಿನಿಯರು ಕೂಡ ಈ ಒಂದು ಶಾಲೆಯಲ್ಲಿ ಓದ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಸ್ಪೆಷಾಲಿಟಿಗಳನ್ನು ನೋಡಿದ್ರೆ ಇಲ್ಲಿ ಇವತ್ತು ಒಂದು ದನದ ಕೊಠಡಿಯನ್ನು ಕೂಡ ಕಟ್ಟಲಿಕ್ಕೆ ಯೋಗ್ಯವಾಗಿ ಇರದೇ ಇರತಕ್ಕಂಥ ಒಂದು ಗೋಡನ್ನಲ್ಲಿ ಒಂದು ವ್ಯವಸ್ಥೆಯಲ್ಲಿ ಮಳೆ ಬಂದರೆ ಮಳೆ ಮಳೆ ನೀರು ಒಳಗಡೆ ಬರ್ತಕ್ಕಂಥ ಒಂದು ದುರ್ವ್ಯವಸ್ಥೆಯಲ್ಲಿ ಇವತ್ತು ಈ ನಮ್ಮ ಕ್ಷೇತ್ರದ ಈ ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳು ಈ ಒಂದು ಶ್ರೀರಾಮನಗರದಲ್ಲಿರ್ತಕ್ಕಂಥ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಕಲಿತಕ್ಕಂಥ ಒಂದು ದುರ್ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬಂಧುಗಳೇ, ಇಲ್ಲಿರ್ತಕ್ಕಂತಹ ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ನೀವೇನಿವತ್ತು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕೂತಿದ್ದೀರಾ ಅಂತಕ್ಕಂಥ ಪ್ರಶ್ನೆ ಇವತ್ತು ಭಾರತ ವಿದ್ಯಾರ್ಥಿ ಫೆಡರೇಷನ್ ಎಸ್ ಎಫ್ ಐ ಗಂಭೀರವಾಗಿ ಖಂಡಿಸ್ತಾ ಇದೆ ನಿಮ್ಮನ್ನು. ಇವತ್ತು ನೀವು ನೋಡ್ಬೋದು ಇವತ್ತು ಯಾವ ಥರ ಆಗಿದೆ ವ್ಯವಸ್ಥೆ. ಮಾನ್ಯ ಸಚಿವರೇ, ನೀವು ಇವತ್ತು ನಿಮ್ಮ ಶಾಲೆ ಅಂತಂದರೆ ನಿಮ್ಮ ಕ್ಷೇತ್ರದ ಶಾಲೆಯಲ್ಲಿ ಇವತ್ತು ಯಾವ ಥರ ವ್ಯವಸ್ಥೆ ಇದೆ, ನೀವು ದೊಡ್ಡ ದೊಡ್ಡ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಈ ಕೂಡಲೇ ಎಚ್ಚೆತ್ತುಕೊಂಡು ಇಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಇಲ್ಲಿಗೆ ಅಂತ್ಯಗೊಳಿಸಿ, ಈಗ ಕಟ್ಟಡ ಕಟ್ಟಲಿಕ್ಕೆ ನಿರ್ಮಾಣವಾಗಿರ್ತಕ್ಕಂಥ ಆಲ್ರೆಡಿ ಕೂಡ ಒಂದು ಕಟ್ಟಡ ನಿರ್ಮಾಣವಾಗಿದೆ. ಒಂದಿಷ್ಟು ಕಟ್ಟಡ ನಿರ್ಮಾಣ ಆಗಿದ್ರು ಕೂಡ ಅದನ್ನು ಇನಾಗ್ರೇಷನ್ ಮಾಡಿ ಇನ್ನೊಂದಿಷ್ಟು ಕೆಲಸ ಕಾರ್ಯಗಳು ಪೆಂಡಿಂಗ್ನಲ್ಲಿ ಉಳ್ಕೊಂಡಿದ್ದಾವೆ. ಅದು ಯಾವ ಯಾವ ಕಾರಣಕ್ಕೆ ಅಂತನೂ ಇವತ್ತು ಎಸ್ ಎಫ್ I Bharat ವಿದ್ಯಾರ್ಥಿ ಫೆಡರೇಷನ್ ಗಂಭೀರವಾಗಿ ನಿಮ್ಮನ್ನು ಪ್ರಶ್ನೆ ಮಾಡ್ತಾ ಇದೆ. ಏನಂತಂದರೆ, ಇವತ್ತು ಅಲ್ಲಿ ಕಟ್ಟಲಿಕ್ಕೆ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಹೊಸ ನೂತನ ಹೊಸ ವಸತಿ ಕಟ್ಟಡದಲ್ಲಿ ಇವತ್ತು ಹಾಕಿರ್ತಕ್ಕಂಥ ಗ್ಲಾಸ್ಗಳನ್ನು ಹೊಡೆದಿದ್ದಾರೆ, ಕಾಂಪೌಂಡ್ ಕೂಡ ಅರ್ಧಕ್ಕಾಗಿದೆ. ಇವತ್ತು ಪುಂಡರ ಕೈಗೆ ಇವತ್ತು ವಸತಿ ನಿಲಯ ಸೇರ್ತಾ ಇದೆ. ಆದರೆ ಇಲ್ಲಿರ್ತಕ್ಕಂಥ ದುರ್ವ್ಯವಸ್ಥೆಯಲ್ಲಿ ವಿದ್ಯಾರ್ಥಿಗಳು ಪಾಠ ಕೇಳ್ತಕ್ಕಂಥ ಒಂದು ದುರ್ಪರಿಣಾಮ ನಿರ್ಮಾಣವಾಗಿದೆ.